ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಹಾಯ್ ಆದಿ ಎಂದು ಶ್ರಮ್ ಓಡಿ ಬಂದು ಶೌರ್ಯನನ್ನು ಅಪ್ಪಿದರೆ, ಹಾಯ್ ಬ್ರೋ, ಟಿಫನ್ ಮಾಡಿದ್ಯಾ? ನಾನಿವತ್ತು ಬಿಸಿಬೇಳೆಬಾತ್ ತಿಂದೆ, ನನ್ನ ಹೆಂಡತಿ ಮಾಡಿದ್ದು ಎಂದು ಶೌರ್ಯ ಕೂಡ ಅವನನ್ನು ಅಪ್ಪುತ್ತಾನೆ. ಆದಿ, ಒಂದು ಸುತ್ತು ದಪ್ಪ ಆಗಿದ್ದೀಯಾ ಅನ್ಸುತ್ತೆ, ಹೆಂಡತಿಯ ಉಪಚಾರ ಜೋರಾಗಿ ಇರಬೇಕು ಎಂದು ಛೇಡಿಸಿದ ಶ್ರಮ್ನಿಂದ ದೂರ ಸರಿಯುವ ಶೌರ್ಯ, ಅವಳು ಕೂಡ ಬೆಳಗ್ಗೆ ಅದನ್ನೇ ಹೇಳ್ತಾ ಇದ್ಲು, ವ್ಯಾಯಾಮ ಮಾಡದೆ ಹೋದರೂ ಸಿಕ್ಸ್ ಪ್ಯಾಕ್ ಮೇಂಟೈನ್ ಮಾಡಿದ್ದೀಯಾ, ಹೀಗೆ ಆದರೆ ಡುಮ್ಮ ಆಗ್ತೀಯಾ ಅಂತ ಎನ್ನುತ್ತಾ ತನ್ನ ಹೊಟ್ಟೆಯನ್ನು ಸವರಿದರೆ, ಏನು ಮಾಡೋದು, ನನ್ನ ತಮ್ಮನಿಗೆ ಅವನ ಹೆಂಡತಿ ಪ್ರತಿದಿನ ರುಚಿ ರುಚಿಯಾಗಿ ಅಡುಗೆ ಮಾಡಿ ಬಡಿಸಿ, ಅಲ್ಲಲ್ಲ ತಾನೇ ತುತ್ತು ಕೊಟ್ಟು ಊಟ ಮಾಡಿಸುವಾಗ ಬೇಡ ಅನ್ನೋಕೆ ಮನಸ್ಸು ಬರಬೇಕಲ್ಲ ಎಂದು ಬೇಕೆಂದೇ ಅವನನ್ನು ಕೆಣಕುವ ಶ್ರಮ್ಗೆ, ಸಾಕು ಸಾಕು, ಇದನ್ನೇ ಜಾಸ್ತಿ ಹೇಳಬೇಡ, ನನಗೀಗ ಟೈಮ್ ಇಲ್ಲ, ಹೋಗಬೇಕು, ಅರ್ಜೆಂಟ್ ಮೀಟಿಂಗ್ ಇದೆ, ಹಾಗೆ ಸಂಜೆ ಸುಘೋಷ್ ಮನೆಗೆ ಪಾರ್ಟಿಗೆ ಹೋಗಬೇಕು. ಬೆಳಗ್ಗೆ ನನಗೆ ನೆನಪೇ ಬರಲಿಲ್ಲ, ಈಗಷ್ಟೇ ನೆನಪಿಗೆ ಬಂತು, ಇನ್ನು ಅವಳಿಗೆ ಪಾರ್ಟಿ ವೇರ್ ಔಟ್ಫಿಟ್ ಕೂಡ ರೆಡಿ ಮಾಡಬೇಕು ಎಂದು ಅವಸರ ತೋರುವ ಶೌರ್ಯ ತನ್ನ ಜೇಬಿನಿಂದ ದುಡ್ಡಿನ ಕಂತೆ ತೆಗೆದು, ತಗೋಬ್ರೋ ನಿನ್ನ ಖರ್ಚಿಗೆ ಎಂದಾಗ ಹಣವನ್ನು ಪಡೆದ ಶ್ರಮ್, ಪಾರ್ಟಿಗೆ ಅವಳನ್ನು ಕೂಡ ಕರ್ಕೊಂಡು ಹೋಗ್ತೀಯಾ ಆದಿ ಎಂದು ಪ್ರಶ್ನಿಸಿದಾಗ, of course bro, now she is my wife so ಎಂದವನು ಮಾತು ನಿಲ್ಲಿಸಿ, ಪಾರ್ಟಿಗೆ ನಿಮ್ಮ ವೈಫ್ನ ಕರ್ಕೊಂಡು ಬರಲೇಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾನೆ ಶೌರ್ಯ. ಓಕೆ ಓಕೆ, ಏನೋ ಮಾಡು, ಮತ್ತು ಫಿಲ್ಮ್ ಯಾವಾಗ ರಿಲೀಸ್, ನಾವೆಲ್ಲ ಯಾವಾಗ ಥಿಯೇಟರ್ನಲ್ಲಿ ಅಚ್ಚುನಾ, ಓಹ್ ಸಾರಿ, ನಿನ್ನ ವೈಫ್ನ, ಒನ್ಸ್ ಅಗೇನ್ ಸಾರಿ, ಹೊಸ ಹೀರೋಯಿನ್ ಲೇಡಿ ಸೂಪರ್ ಸ್ಟಾರ್ನ ಕಣ್ಣು ತುಂಬಿಕೊಳ್ಳೋದು. ಬರೀ ಒಂದೇ ಒಂದು ಹಾಡು ಹಾಗೆ ಎರಡು ಟ್ರೈಲರ್ ರಿಲೀಸ್ ಮಾಡಿ ಸುಮ್ಮನಾಗ್ಬಿಟ್ಟೆ ನೀನು ಎಂದು ದೂರುವ ಶ್ರಮ್ಗೆ ಇನ್ನೂ ಹದಿನೈದು ದಿನವಷ್ಟೇ ಬಾಕಿ ಎಂದು ಗಂಭೀರವಾಗಿ ಉತ್ತರಿಸಿದ ಶೌರ್ಯ. Not bad ಆದಿ, ಅಂದುಕೊಂಡ ಹಾಗೆ ಎಲ್ಲವನ್ನೂ ಮಾಡ್ತೀಯ ಅಲ್ವಾ? ಅಲ್ಲಿಗೆ ನಿಮ್ಮಿಬ್ಬರ ಮದುವೆಯಾಗಿ ನಾಲ್ಕು ತಿಂಗಳಾಯ್ತಾ ಅಥವಾ ಐದೋ? ಏನೇ ಹೇಳು ಆದಿ, ನೀನೊಂಥರ ಮಿಸ್ಟರ್ ಪರ್ಫೆಕ್ಟ್ ಬಿಡು ಎಂದು ಶ್ರಮ್ ಮತ್ತೊಮ್ಮೆ ಶೌರ್ಯನನ್ನು ಅಪ್ಪಿದರೆ, ಓಕೆ ಬ್ರೋ, ನಾನು ಹೋಗಬೇಕು, ನನ್ನ ಸಿನಿಮಾ ರಿಲೀಸ್ ಆದ ದಿನ ನೀನು ಕೂಡ ಫಸ್ಟ್ ಡೇ ಫಸ್ಟ್ ಶೋ ನೋಡು. ನಾನು ಬೇರೆಯವರ ಹಾಗೆ ಇಂಡಸ್ಟ್ರಿ ಜನರಿಗೆ ಸಿನಿಮಾ ತೋರಿಸಿ ಅವರ ಒಪಿನಿಯನ್ ಕೇಳಿ ಅದನ್ನೆಲ್ಲ ಮೊದಲು ಜನರಿಗೆ ತೋರಿಸಿ ಆಮೇಲೆ ಫಿಲ್ಮ್ ರಿಲೀಸ್ ಮಾಡಲ್ಲ, ಏನಿದ್ರೂ ನೇರ ನೇರ ರಿಲೀಸ್ ಎನ್ನುತ್ತಲೇ ಅಲ್ಲಿಂದ ಹೊರಡುವಾಗ, ಆದಿ ಅವತ್ತೇ ಎಲ್ಲ ಫೈನಲ್ ಮಾಡ್ತೀಯಾ ಎನ್ನುವ ಪ್ರಶ್ನೆ ಬಂದಿತ್ತು ಶ್ರಮ್ನ ಕಡೆಯಿಂದ.
ಆಗ ಅವನತ್ತ ತಿರುಗಿ ನೋಡಿದ ಶೌರ್ಯ ಬರಿದೇ ತಲೆಯಾಡಿಸಿ ಮತ್ತೊಂದು ಹೆಜ್ಜೆ ಮುಂದಿಡುವ ಹೊತ್ತಿಗೆ, ಆದಿ ನಿಜವಾದ ಪ್ರೀತಿಯಾದ ಹಾಗಿದೆ. ಎಷ್ಟೇ ಆಗಲಿ ಮೋಸ್ಟ್ ಬ್ಯೂಟಿಫುಲ್ ಗರ್ಲ್ ಅಲ್ವಾ? ಹೇಳು ಆದಿ, ಕೊನೆಗೂ ನಿಂಗೂ ನಿನಗೂ ಲವ್ ಆಗಿ ಹೋಯ್ತಾ ಎಂದು ಮತ್ತೊಂದು ಪ್ರಶ್ನೆ ಮಾಡಿದ್ದ ಶ್ರಮ್. ಮತ್ತೊಮ್ಮೆ ಅವನ ಕಡೆ ನೋಡಿದ ಶೌರ್ಯ, ಅವಳು ನನ್ನ ಹೆಂಡತಿ ಅನ್ನೋದು ನೆನಪಿರಲಿ ಎಂದು ತೋರು ಬೆರಳನ್ನು ತೋರಿಸಿದ್ದ. ಅವನ ಮಾತು ಮತ್ತು ಮುಖದಲ್ಲಿದ್ದ ಗಂಭೀರತೆ ಕಂಡು ಮತ್ತೆ ಪ್ರಶ್ನೆ ಮಾಡುವ ಗೋಜಿಗೂ ಹೋಗಲಿಲ್ಲ ಶ್ರಮ್. ಅಚ್ಚು ಮೇಡಮ್, ನೀವಿಲ್ಲದೆ ಸೆಟ್ ಪೂರ್ತಿ ಖಾಲಿ ಖಾಲಿ ಅನಿಸುತ್ತಿತ್ತು ಎನ್ನುವ ಡೈರೆಕ್ಟರ್ಗೆ ಚಂದದ ಮುಗುಳ್ನಗು ನೀಡಿ ಮೇಕಪ್ ರೂಮ್ಗೆ ಹೋಗುವ ಐಕ್ಯ ಹೋಗುವಾಗಲೇ ಸ್ಕ್ರಿಪ್ಟ್ ಪೇಪರ್ ಹಿಡಿದು ಹೋಗಿದ್ದಳು. ಅವಳಿಗೆ ಮೇಕಪ್ ಮಾಡುವ ಸಮಯದಲ್ಲಿ ಪೂರ್ತಿ ಸ್ಕ್ರಿಪ್ಟ್ ಓದುವ ಹೆಣ್ಣು ನಟಿಸುವ ಮೊದಲೊಮ್ಮೆ ಡೈರೆಕ್ಟರ್ ಹತ್ತಿರ ವಾಯ್ಸ್ ಟೋನ್ ಹೇಗಿರಬೇಕೆಂದು ಕೇಳಿ ನಂತರ ಅಭಿನಯಿಸುತ್ತಾಳೆ. ಮೇಡಮ್, ನೀವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಒಂದು ಗಂಟೆಯ ಬ್ರೇಕ್ ತೆಗೆದುಕೊಳ್ಳಿ ಎಂದು ಸ್ವತಃ ಡೈರೆಕ್ಟರ್ ಅವಳಿಗೆ ಬ್ರೇಕ್ ಕೊಟ್ಟರೂ, ಪರವಾಗಿಲ್ಲ ಸರ್, ನನಗೇನೂ ಆಯಾಸ ಆಗಿಲ್ಲ, ಇನ್ನು ಹದಿನೈದು ದಿನದಲ್ಲಿ ಸಿನಿಮಾ ರಿಲೀಸ್ ಆಗಬೇಕಂತೆ, ಹಾಗಾಗಿ ಹೆಚ್ಚೆಚ್ಚು ಚಿತ್ರೀಕರಣ ಮಾಡೋಣ ಎನ್ನುತ್ತಿದ್ದಳು ಐಕ್ಯ. ಉಳಿದವರು ಕೂಡ ಅವಳ ಪರಿಶ್ರಮ ಕಂಡು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದರು. ಸಂಜೆಯ ಸಮಯ. ಇದು ಸಿನಿಮಾದ ದೃಶ್ಯ. ಪ್ಲೀಸ್ ಪ್ರಿನ್ಸ್, ಈ ರೀತಿ ಮಾತ್ರ ಮಾಡಬೇಡ. ನಾನು ನಾನು ನಿನ್ನನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತೀನಿ. ನನಗೆ ಹೀಗೆ ಮೋಸ ಮಾಡಬೇಡ. ಅದೇನೋ ಅರಿಯದ ವಯಸ್ಸು, ನಿನ್ನನ್ನು ತಪ್ಪಾಗಿ ತಿಳಿದು ಜೈಲಿಗೆ ಹಾಕಿಸಿಬಿಟ್ಟೆ. ಅದೇ ಕೋಪಕ್ಕೆ ನೀನು ಈ ರೀತಿ ಮೋಸ ಮಾಡೋದು ಸರಿನಾ? ಬೇಕಾದರೆ ನನಗೆ ಹೊಡೆದು ಬಿಡು, ಬಾಯಿ ತುಂಬ ಬೈದು ಬಿಡು, ಅಥವಾ ನಾನು ಅಂದು ನಿನಗೆ ಅವಮಾನ ಮಾಡಿದ ಹಾಗೆಯೇ ನೀನು ಕೂಡ ಅವಮಾನ ಮಾಡು. ಆದರೆ ಈ ರೀತಿ ನೀನು ನನ್ನನ್ನು ಪ್ರೀತಿಸಿಯೇ ಇರಲಿಲ್ಲ ಅಂತ ಮಾತ್ರ ಹೇಳಬೇಡ. ನನ್ನದು ಒಂಬತ್ತು ವರ್ಷದ, ಆಲ್ಮೋಸ್ಟ್ ಹತ್ತು ವರ್ಷದ ಪ್ರೀತಿ ಪ್ರಿನ್ಸ್. ಇಷ್ಟು ವರ್ಷ ಅನರ್ಘ್ಯ ರತ್ನದ ಹಾಗೆ ಕೂಡಿಟ್ಟು ನಿನಗೆ ಕೊಟ್ಟ ಪ್ರೀತಿಯನ್ನು ಒಂದೇ ಸಲ ಈ ರೀತಿ ಒಡೆದು ಹಾಕಬೇಡ ಪ್ರಿನ್ಸ್. ನನ್ನ ನಂಬಿಕೆಯನ್ನು ಸಾಯಿಸಬೇಡ. ಈ ಐಕ್ಯ ಯಾವತ್ತೂ ಅಷ್ಟು ಸುಲಭವಾಗಿ ಅಳಲ್ಲ, ಆದರೆ ಇವತ್ತು ನಿನ್ನೆದುರು ಅಳ್ತಾ ಇದ್ದೀನಿ. ಇಷ್ಟು ವರ್ಷ ಬರೀ ಕಷ್ಟವನ್ನೇ ನೋಡಿ ಈಗಷ್ಟೇ ನಿನ್ನೊಂದಿಗೆ ಹೊಸ ಬದುಕಿನ ಸುಂದರ ಕನಸುಗಳನ್ನು ಕಂಡಿದ್ದೆ ಪ್ರಿನ್ಸ್. ನನ್ನ ಕನಸುಗಳನ್ನು ನುಚ್ಚು ನೂರು ಮಾಡಬೇಡ. ನಾನು ನಿನ್ನನ್ನು ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನೀನು ನನಗೆ ಹೀಗೆ ಮೋಸ ಮಾಡೋದೇ ಆಗಿದ್ರೆ ನನ್ನ ಪ್ರೀತಿಯನ್ನು ಯಾಕೆ ಒಪ್ಪಿಕೊಂಡೆ? ನನ್ನೊಂದಿಗೆ ಬದುಕನ್ನು ಯಾಕೆ ಆರಂಭಿಸಿದೆ ಹೇಳು ಪ್ರಿನ್ಸ್. ನೀನು ಈ ರೀತಿ ಮಾಡಿದರೆ ಈ ಐಕ್ಯ ಒಳಗಿಂದೊಳಗೆ ಸಂಪೂರ್ಣವಾಗಿ ಕುಗ್ಗಿ ಹೋಗ್ತಾಳೆ. ಇವಳು ಮಾನಸಿಕವಾಗಿ ಸತ್ತೇ ಹೋಗ್ತಾಳೆ ಪ್ರಿನ್ಸ್ ಎಂದವಳು ಡೈಲಾಗ್ ಮೇಲೆ ಡೈಲಾಗ್ ಹೇಳುತ್ತಾ ಕೈ ಮುಗಿದು ಅಳುವ ಹಾಗೆ ನಟಿಸುತ್ತಿದ್ದರೆ ಅವಳ ನೈಜ ಅಭಿನಯ ಕಂಡು ಶೂಟಿಂಗ್ ಸೆಟ್ನಲ್ಲಿದ್ದವರ ಕಣ್ಣುಗಳೇ ಹನಿಗೂಡಿತ್ತು. ಆ ದೃಶ್ಯದ ಆರಂಭದ ಹೊತ್ತಿಗೆ ಸರಿಯಾಗಿ ಬಂದಿದ್ದ ಶೌರ್ಯ ಕೂಡ ಮಾತು ಮರೆತು ನಿಂತು ಬಿಟ್ಟಿದ್ದ.
ಡೈರೆಕ್ಟರ್ ಕಟ್ ಎಂದ ಕೂಡಲೇ ಆ ಸಿನಿಮಾದ ಹೀರೋ ಪಾತ್ರಧಾರಿಯಿಂದ ಹಿಡಿದು ಎಲ್ಲರೂ ಚಪ್ಪಾಳೆ ತಟ್ಟಿ ಅವಳನ್ನು ಅಭಿನಂದಿಸುತ್ತಾ ಅವಳ ಅಭಿನಯವನ್ನು ಹೊಗಳುತ್ತಾ, ಎಕ್ಸಲೆಂಟ್ ಮೇಡಮ್, ಅಮೋಘ ಅಭಿನಯ ನಿಮ್ಮದು, ಅಳು ಬರುವುದಿಲ್ಲ ಎನ್ನುತ್ತಾ ಕಣ್ಣಿಗೆ ಗ್ಲಿಸರಿನ್ ಹಾಕಿಕೊಂಡ ನೀವು ಆ್ಯಕ್ಟಿಂಗ್ ಮಾಡಿದ್ರೂ ನಮ್ಮೆಲ್ಲರ ಕಣ್ಣಲ್ಲಿ ನಿಜವಾದ ಕಣ್ಣೀರು ತರಿಸಿಬಿಟ್ರಿ ಎನ್ನುತ್ತಾ ಅವಳನ್ನು ಹೊಗಳುತ್ತಾರೆ. ತಾನು ಧರಿಸಿದ್ದ ದುಪ್ಪಟ್ಟದಿಂದಲೇ ತನ್ನ ಕಣ್ಣು ಮತ್ತು ಮೂಗನ್ನು ಒರೆಸಿಕೊಳ್ಳುವ ಐಕ್ಯ, ಸಾಧಾರಣವಾಗಿ ನಾನು ಅಳೋದು ಕಡಿಮೆನೇ, ಈಗಲೂ ಅಷ್ಟೇ ಸೀನ್ ಓದುವಾಗ ಅಷ್ಟೇನು ನನಗೆ ಫೀಲ್ ಆಗಲಿಲ್ಲ, ಅದಕ್ಕೆ ಗ್ಲಿಸರಿನ್ ಕೇಳಿದ್ದು. ಬಟ್ ಆ್ಯಕ್ಟಿಂಗ್ ಮಾಡುವಾಗ ಎಲ್ಲೋ ಒಂದು ಕಡೆ ಆ ಹುಡುಗಿಯ ಪಾತ್ರವನ್ನು ನಾನು ಫೀಲ್ ಮಾಡಿಬಿಟ್ಟೆ, ಅದಕ್ಕೆ ನನಗೆ ನಿಜವಾಗಿಯೂ ಕಣ್ಣೀರು ಬಂತು ಎಂದು ನಗುವ ಹೆಣ್ಣು ತನ್ನ ಗಂಡನ ಕಡೆ ನೋಡಿದರೆ ಅವನು ಮೌನವಾಗಿಯೇ ನಿಂತಿದ್ದ. ಅವನ ಮುಖಭಾವವನ್ನು ಓದುವಲ್ಲಿ ಸೋತು ಅವನನ್ನು ಕಣ್ಣಲ್ಲೇ ಪ್ರಶ್ನಿಸುವ ಐಕ್ಯ, ಡೈರೆಕ್ಟರ್ ಸರ್ ಹಾಗಾದರೆ ಪ್ಯಾಕಪ್ ಮಾಡೋದಾ ಎಂದಾಗ, ಖಂಡಿತವಾಗಿಯೂ ಮಾಡೋಣ ಮೇಡಮ್, ಈ ದೃಶ್ಯದ ನಂತರ ಮತ್ತೆ ಚಿತ್ರೀಕರಣ ಮಾಡುವ ಮನಸ್ಸಿಲ್ಲ ನನಗೆ, ಆ ದೃಶ್ಯದೊಳಗೆ ಮುಳುಗಿ ಹೋಗಿದ್ದೇನೆ ಎನ್ನುತ್ತಾರೆ ಡೈರೆಕ್ಟರ್. ನಂತರ ಬೇಗ ಬೇಗ ಮೇಕಪ್ ತೆಗೆದು ಬಟ್ಟೆ ಬದಲಾಯಿಸಿ ಶೌರ್ಯನ ಬಳಿ ಬರುವ ಐಕ್ಯ, ಏನಾಯಿತು ಸೈಕೋ, ಸುಮ್ಮನೆ ನಿಂತಿದ್ದೀಯಾ ಎಂದು ಅವನನ್ನು ಪ್ರಶ್ನಿಸಿದರೆ, ಏನೂ ಇಲ್ಲ ಎಂದವನು, ಸಂಜೆ ಒಂದು ಪಾರ್ಟಿ ಇದೆ ಹೆಂಡತಿ, ರಾತ್ರಿ ಡಿನ್ನರ್ ಕೂಡ ಅಲ್ಲಿಯೇ ಮುಗಿಸಿಕೊಂಡು ಬರೋಣ, ನಾನೇ ನಿನಗೋಸ್ಕರ ಬಟ್ಟೆ ತಂದಿದ್ದೀನಿ, ಬೇಗ ನಡಿ, ಮನೆಗೆ ಹೋಗಿ ತಯಾರಾಗಿ ಪಾರ್ಟಿಗೆ ಹೋಗಬೇಕು, ಮಿಸ್ಟರ್ ಸುಘೋಷ್ ಎನ್ನುವವರು ಪಾರ್ಟಿ ಕೊಡ್ತಾ ಇದ್ದಾರೆ, ಅವರೇನು ಸಿನಿಮಾ ಫೀಲ್ಡ್ಗೆ ಸಂಬಂಧಿಸಿದವರಲ್ಲ, ಹೀಗೆ ನನ್ನ ಕೆಲಸಕ್ಕೆ ಸಂಬಂಧಿಸಿದವರು ಎನ್ನುವ ಶೌರ್ಯ ಯಾವಾಗ ತನಗೆ ಬಟ್ಟೆ ತಂದಿದ್ದೀನಿ ಎಂದನೋ ತಕ್ಷಣ ತನ್ನ ಎರಡು ಕೈಗಳನ್ನು ತಲೆಯ ಮೇಲಿಟ್ಟು ನಮಸ್ಕಾರ ಮಾಡುವ ಐಕ್ಯ, ಅಪ್ಪ ಗುರುವೇ, ನೀನು ಬಟ್ಟೆ ಕೊಡುವುದೇ ಬೇಡ, ನಾನು ನಿನ್ನ ಜೊತೆ ಪಾರ್ಟಿಗೂ ಬರಲ್ಲ, ನಿನ್ನ ಬುದ್ಧಿ ಈಗಾಗಲೇ ನನಗೆ ಗೊತ್ತಾಗಿದೆ, ದೊಡ್ಡ ಸೈಕೋ ನೀನು, ಹರಕಲು ಬಟ್ಟೆ ತರ್ತೀಯ, ನಾನು ಬೇಡ ಅಂದರೆ ಜಗಳ ಆಡ್ತೀಯ, ಕೊನೆಗೆ ಪಾರ್ಟಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮುಖವನ್ನು ಊದಿಸಿಕೊಂಡೇ ಇರ್ತೀಯ, ಕೊನೆಗೆ ನಡು ರಸ್ತೆಯಲ್ಲಿ ಜಗಳ ಆಡಿ ನನ್ನನ್ನು ಇಳಿಸಿ ಹೋಗ್ತೀಯ ಎಂದಾಗ, ಇವತ್ತು ಆ ರೀತಿ ಮಾಡಲ್ಲ ಹೆಂಡತಿ, ನಿಂಗೆ ಚಂದದ ಸೀರೆ ತಂದಿದ್ದೇನೆ ಬಾ ಎಂದು ಅವಳನ್ನು ಕರೆದುಕೊಂಡು ಹೋಗುತ್ತಾನೆ ಶೌರ್ಯ. ಹೇಳಿದಂತೆಯೇ ಅವಳಿಗೆ ಚಂದದ ಸೀರೆ ಕೊಟ್ಟವನು, ಹೇಗಿದೆ ಹೆಂಡತಿ ಎಂದಾಗ, ತುಂಬ ಚೆನ್ನಾಗಿದೆ ಶೌರ್ಯ, ನಿಜ ಹೇಳಬೇಕು ಅಂದರೆ ನನಗೆ ಈ ರೀತಿಯ ಮೈತುಂಬ ಧರಿಸುವ ಬಟ್ಟೆಗಳೇ ಜಾಸ್ತಿ ಇಷ್ಟ ಆಗೋದು, ಮತ್ತು ಪಾರ್ಟಿಯಲ್ಲಿ ಯಾವ ಕಿತಾಪತಿ ಮಾಡಲ್ಲ ತಾನೇ, ಧೈರ್ಯವಾಗಿ ಬರಬಹುದಾ ಎಂದು ಮತ್ತೆ ಮತ್ತೆ ಐಕ್ಯ ಪ್ರಶ್ನಿಸಿದಾಗ ಅವಳನ್ನೇ ಕೋಪದಲ್ಲಿ ನೋಡುತ್ತಾನೆ ಶೌರ್ಯ. ಇದ್ದಿದ್ದನ್ನು ಇದ್ದಂತೆ ಹೇಳಿದರೆ ಸಿದ್ದಪ್ಪಂಗೆ ಸಿಡಿಲು ಬಡಿದಷ್ಟು ಕೋಪ ಬಂತಂತೆ. ಹಾಗೆ ನೋಡ್ತಾ ಇದೆಯಲ್ಲ ಗುರು, ಆಮೇಲೆ ಇನ್ನೊಂದು ಮಾತು, ನಾನು ಮೇಕಪ್ ಏನು ಮಾಡಲ್ಲ, ನಾರ್ಮಲ್ ಆಗಿಯೇ ತಯಾರಾಗಿ ಬರ್ತೀನಿ ಎಂದವಳನ್ನು ತನ್ನ ಹತ್ತಿರ ಸೆಳೆದುಕೊಳ್ಳುವ ಶೌರ್ಯ, ನೀನು ಹೇಗಿದ್ರೂ ಚಂದಾನೆ ಹೆಂಡ್ತಿ ಎಂದು ಕಣ್ಣು ಹೊಡೆಯಲು ಸೈಕ್ ಶೌರ್ಯ ಅವರು ರೊಮ್ಯಾಂಟಿಕ್ ಮೂಡಿಗೆ ಬರುವ ಮೊದಲೇ ಅವರಿಂದ ದೂರ ಹೋದರೆ ಪಾರ್ಟಿಗೆ ಹೋಗಬಹುದು, ಇಲ್ಲವಾದರೆ ಇವತ್ತು ಇಲ್ಲಿಯೇ ಪಾರ್ಟಿ ಮಾಡಬೇಕಾಗುತ್ತೆ ಎಂದು ತಾನೂ ಕೂಡ ಅವನನ್ನು ಕೆಣಕುವ ಹಾಗೆ ಕಣ್ಣು ಹೊಡೆದ ಹೆಣ್ಣು ಅವನಿಂದ ಬಿಡಿಸಿಕೊಂಡು ರೆಡಿಯಾಗುತ್ತಾಳೆ.
ಅವನು ಎಂದಿನಂತೆ ಕೋಟ್ ಸೂಟಿನಲ್ಲೇ ಇದ್ದ. ಇವಳು ಸೀರೆ ಉಟ್ಟು ಅಂದವಾಗಿ ಅಲಂಕರಿಸಿಕೊಂಡಿದ್ದಳು. ಶೌರ್ಯನನ್ನು ಕಂಡದ್ದೇ ತಡ ಸುಘೋಷ್ ಎನ್ನುವ ಸ್ಥೂಲಕಾಯದ ವ್ಯಕ್ತಿ ಅವನ ಹತ್ತಿರ ಬಂದು welcome Mister and Missus Shaurya Adityaraj ಎನ್ನುತ್ತಾ ಕೈ ಚಾಚಲು ಶೌರ್ಯ ಅವನಿಗೆ ಹಸ್ತಲಾಘವ ನೀಡುತ್ತಾನೆ. ಆತ ಐಕ್ಯಳಿಗೂ ಹಸ್ತಲಾಘವ ನೀಡಲು ಬಂದಾಗ ಅಪ್ಪಿತಪ್ಪಿಯೂ ತನ್ನ ಕೈ ನೀಡದ ಐಕ್ಯ ಅವನಿಗೆ ಕೈ ಮುಗಿದು ನಮಸ್ಕರಿಸುತ್ತಾಳೆ. ಆತ ಕೂಡ ಪೆಚ್ಚು ಪೆಚ್ಚಾಗಿ ನಕ್ಕು ನಮಸ್ಕರಿಸಿ ಮತ್ತೊಮ್ಮೆ ಅವರನ್ನು ಪಾರ್ಟಿಗೆ ಸ್ವಾಗತ ಮಾಡಿ ಹೋಗುತ್ತಾನೆ. ಪಕ್ಕದಲ್ಲಿ ಶೌರ್ಯ ಎನ್ನುವ ಸುಡುವ ಬೆಳದಿಂಗಳು ನಿಂತಿರುವಾಗ ಅವಳು ಬೇರೊಬ್ಬರಿಗೆ ಕೈ ನೀಡಲು ಸಾಧ್ಯವೇ? ಬೆಳದಿಂಗಳಂತೆ ತಂಪಾಗಿ ನಗು ನಗುತ್ತಲೇ ಇರುವ ಸೈಕೋ ಯಾವಾಗ ಮುಖ ದುಮ್ಮಿಸಿಕೊಂಡು ಸುಡಲು ಶುರು ಮಾಡುತ್ತಾನೆ ಎನ್ನುವುದು ಯಾರಿಗೂ ತಿಳಿಯುವುದಿಲ್ವಲ್ಲ. ಹಾಗಾಗಿ ಮುನ್ನೆಚ್ಚರಿಕೆಯಂತೆ ಐಕ್ಯ ಅವನಿಗೆ ಕೈ ಕೊಡಲಿಲ್ಲ. ಅವನಿಗೆ ಮಾತ್ರವೇ ಅಲ್ಲ, ಪಾರ್ಟಿಯಲ್ಲಿ ಅವರಿಬ್ಬರನ್ನು ಯಾರೇ ಮಾತನಾಡಿಸಿದರೂ ಯಾರೇ ಕೈ ನೀಡಲು ಬಂದರೂ ಎಲ್ಲರಿಗೂ ಕೈ ಮುಗಿದು ನಮಸ್ಕರಿಸುತ್ತಿದ್ದಳು ಹೊರತು ಯಾರಿಗೂ ಕೈ ನೀಡಲಿಲ್ಲ. ಶೌರ್ಯ ಅವಳ ಈ ಚರ್ಯೆಯನ್ನು ಗಮನಿಸಿಯೂ ಗಮನಿಸದಂತಿದ್ದ. ಅವಳ ಗ್ರಹಚಾರಕ್ಕೆ ಆ ಪಾರ್ಟಿಗೆ ಹೀರೋ ಸಾಮ್ರಾಟ್ ಕೂಡ ಬಂದಿದ್ದ. ಸಾಲದಕ್ಕೆ ಇವರಿಬ್ಬರನ್ನು ಕಂಡಾಗ ತಾನೇ ಹತ್ತಿರಕ್ಕೆ ಬಂದು ಹಲೋ ಶೌರ್ಯ, ಹಲೋ ಐಕ್ಯ ಎನ್ನುತ್ತಾ ಅವನು ಕೂಡ ಕೈ ಚಾಚಿದಾಗಲೂ ಅವಳು ಕೈ ನೀಡದೆ ಕೈ ಮುಗಿದು ತಕ್ಷಣ ಶೌರ್ಯನ ತೋಳಿಗೆ ತನ್ನ ತೋಳು ಬೆಸೆದು ಎರಡೂ ಕೈಯಲ್ಲಿ ಶೌರ್ಯನ ಕೈ ಹಿಡಿದು ನಿಂತು ಬಿಡುತ್ತಾಳೆ. ಸಾಮ್ರಾಟ್ ತಾನೇ ಸಿನಿಮಾದ ಬಗ್ಗೆ ಮಾತನಾಡಲು ನೋಡಿದರೂ ಐಕ್ಯ ಹೆಚ್ಚಾಗಿ ಸ್ಪಂದಿಸದೆ ಹೋದಾಗ ಒಂದೆರಡು ನಿಮಿಷ ಮಾತನಾಡಿ ಅಲ್ಲಿಂದ ಸಾಮ್ರಾಟ್ ಹೋದ ನಂತರ ಪಾರ್ಟಿಗೆ ಅಧಿಕೃತವಾಗಿ ಚಾಲನೆ ಕೊಡುವ ಸುಘೋಷ್ ಈ ವರ್ಷದ ತಮ್ಮ ಲಾಭದ ಬಗ್ಗೆ ಹೇಳುತ್ತಾ ಆ ಖುಷಿಗಾಗಿ ಈ ಪಾರ್ಟಿ ಕೊಡುತ್ತಿರುವುದು ಎಂದಾಗ ಶೌರ್ಯನನ್ನು ಹತ್ತಿರಕ್ಕೆ ಕರೆಯುವ ಐಕ್ಯ, ಈ ಶ್ರೀಮಂತರಿಗೆಲ್ಲ ಈ ರೀತಿಯ ಹುಚ್ಚು ಅಲ್ವಾ ಕೇಡಿ? ಅವರಿಗೆ ಲಾಭ ಬಂದರೆ ಅವರಷ್ಟೇ ಸಿರಿವಂತರನ್ನು ಕರೆದು ಈ ರೀತಿ ಖರ್ಚು ಮಾಡಿ ಪಾರ್ಟಿ ಮಾಡ್ತಾರೆ, ಗುಂಡು ತುಂಡು ಅಂತ ಹಣವನ್ನು ಪೋಲು ಮಾಡ್ತಾರೆ. ಅದರ ಬದಲು ಅವರ ಲಾಭವನ್ನು ಬಡವರಿಗೆ ಸಹಾಯ ಮಾಡಲು ಬಳಸಬಹುದಲ್ಲ, ಅಥವಾ ಅನಾಥಾಶ್ರಮದಲ್ಲಿ ಆಚರಿಸಿದರೆ ಆಗಲ್ವಾ? ಅದು ಬೇಡ ಅಂದರೆ ಯಾವುದಾದ್ರೂ ಆಸ್ಪತ್ರೆಯ ರೋಗಿಗಳ ನೆರವಿಗೆ ಹೋಗಬಹುದಲ್ಲ, ಆಗ ಅವರಿಗೂ ಒಂದೆರಡು ಹೊತ್ತಿನ ಊಟ ಸಿಗಲ್ವಾ ಎಂದಾಗ, ಸುಮ್ಮನೆ ಇರೇ ಹೆಂಡ್ತಿ, ಎಲ್ಲಿಗೆ ಹೋದರೂ ಬಂದರೂ ಈ ರೀತಿ ಮಾಡ್ರನ್ ಮದರ್ ತೆರೆಸಾ ಆಗಬೇಡ, ನಿಂಗೆ ಹೈ ಸೊಸೈಟಿ ಜನರ ಸ್ಟ್ಯಾಂಡರ್ಡ್ ಗೊತ್ತಾಗಲ್ಲ. ನಮ್ಮ ಸರಿಸಮಾನರ ಜೊತೆ ಮಾತ್ರ ಬೆರೆಯಬೇಕು, ಅವರ ಹತ್ತಿರ ಮಾತ್ರ ನಮ್ಮ ಖುಷಿಯನ್ನು ಹಂಚಿಕೊಳ್ಬೇಕು ಎಂದು ಶೌರ್ಯ ಗದರುವ ಹೊತ್ತಿಗೆ ಪಾರ್ಟಿಯಲ್ಲಿ ಡ್ಯಾನ್ಸ್ ಶುರುವಾಗಿತ್ತು. ದಂಪತಿಗಳೆಲ್ಲ ಜೋಡಿಯಾಗಿ ಡ್ಯಾನ್ಸ್ ಮಾಡುತ್ತಿದ್ದರೆ ಒಂಟಿಯಾಗಿ ಬಂದವರು ಯಾರಿಗಾದರೂ ಜಂಟಿಯಾಗಿ ಜೊತೆ ಮಾಡಿಕೊಳ್ಳುವ ಸಲುವಾಗಿ ತಮ್ಮಂತೆ ಒಂಟಿಯಾಗಿದ್ದವರ ಎದುರು ಕೈಚಾಚುತ್ತಿದ್ದರು. ಅದೇ ರೀತಿ let's dance ಹೆಂಡ್ತಿ, ಇನ್ಮುಂದೆ ನಾವಿಬ್ಬರು ಈ ರೀತಿಯ ಪಾರ್ಟಿಗಳನ್ನು ಅಟೆಂಡ್ ಮಾಡ್ತೀವೋ ಇಲ್ವೋ, ಸೊ ಸಿಕ್ಕ ಅವಕಾಶವನ್ನು ಯಾಕೆ ಬಿಡಬೇಕು ಎಂದವನು ಕೈಚಾಚಿದರೆ, ನಿನ್ನ ಜೊತೆ ಪಾರ್ಟಿಗೆ ಬರೋಕೆ ನನಗೆ ಒಂಥರ ಭಯಾನೇ ಬಿಡು ಕೇಡಿ, ನೀನು ಯಾವಾಗ ಹೇಗೆ ಇರ್ತೀಯಾ ಅಂತಲೇ ಗೊತ್ತಾಗಲ್ಲ ನನಗೆ, ಮತ್ತೆ ಇಲ್ಲಿಯೂ ಏನಾದರೂ ಅವಾಂತರ ಮಾಡಿ ನಡು ರಸ್ತೆಯಲ್ಲಿ ನನ್ನನ್ನು ಬಿಟ್ಟು ಹೋಗ್ತೀಯಾ ಅನ್ನೋ ಭಯ ಇನ್ನೂ ಇದೆ ನನಗೆ, ಅದಕ್ಕೆ ಪಾರ್ಟಿಯಲ್ಲಿ ಯಾರ ಜೊತೆಯಲ್ಲೂ ಮಾತಾಡಲ್ಲ ಎಂದರು.
ಅವಳು ಕೂಡ ಅವನು ಚಾಚಿದ ಕೈಗೆ ತನ್ನ ಕೈ ಸೇರಿಸಿದರೆ, ಲೇ ಹೆಂಡ್ತಿ, ಇನ್ನು ಉಳಿದ ಹದಿನೈದು ದಿನಗಳು ಪೂರ್ತಿ ನಾವು ಹೀಗೆ ಇರೋಣ. ಅಂದರೆ ನಾವಿಬ್ಬರು party, dinner, night out, night drive ಅಂತೆಲ್ಲ ಜೀವನವನ್ನು ಎಂಜಾಯ್ ಮಾಡೋಣ ಎಂದವನ ಮಾತಿನ ಅರ್ಥ ಅವನಿಗೆ ಮಾತ್ರವೇ ಗೊತ್ತು. ಆದರೆ ಆ ಹುಡುಗಿ ತಿಳಿದಿದ್ದೇ ಬೇರೆ. ಹದಿನೈದು ದಿನದ ನಂತರ ಅಂದರೆ ಸಿನಿಮಾ ರಿಲೀಸ್ ಆದ ನಂತರ ನಾನು ಫುಲ್ ಟೈಮ್ ಗೃಹಿಣಿಯಾಗಿ ಮನೆಯಲ್ಲೇ ಇರ್ತೀನಿ. ಆಮೇಲೆ ನಾವು ಕೂಡ ನಮ್ಮ ಫ್ಯಾಮಿಲಿಯನ್ನು ದೊಡ್ಡದು ಮಾಡ್ತೀವಿ. ಆಗೆಲ್ಲ ಈ ರೀತಿ ಓಡಾಡಲು ಸಾಧ್ಯವಿಲ್ಲ ಎನ್ನುತ್ತಿದ್ದಾನೆ ನನ್ನ ಗಂಡ. ಅಲ್ಲದೆ ನಾನು ಕೂಡ ಇಷ್ಟು ವರ್ಷ ಬರೀ ಕಷ್ಟದಲ್ಲೇ ಬದುಕಿದಾಯಿತು, ಇನ್ನಾದರೂ ಜೀವನವನ್ನು ಎಂಜಾಯ್ ಮಾಡೋದು ಬೇಡ್ವಾ ಎಂದು ಯೋಚಿಸಿದ ಐಕ್ಯ ಶೌರ್ಯನೊಂದಿಗೆ ಡ್ಯಾನ್ಸ್ ಮಾಡುತ್ತಲೇ, ಹಾಗಾದರೆ ನಾಳೆ ನನ್ನನ್ನು ನೈಟ್ ರೈಡ್ಗೆ ಕರೆದುಕೊಂಡು ಹೋಗು ಶೌರ್ಯ. ಕಾರ್ನಲ್ಲಿ ಬೇಡ, ಬೈಕ್ನಲ್ಲಿ ಕರ್ಕೊಂಡು ಹೋಗು. ತುಂಬ ದೂರ ಹೋದ ನಂತರ ನಾವಿಬ್ಬರು ಕೈ ಕೈ ಹಿಡ್ಕೊಂಡು ವಾಕ್ ಮಾಡೋಣ. ನನಗೆ ಮೊದಲಿಂದಲೂ ಈ ರೀತಿ ಒಂದು ಆಸೆ ಇದೆ ಎಂದರೆ ಲೈಫ್ ಪಾರ್ಟ್ನರ್ ಜೊತೆ ಮೂನ್ ವಾಕ್ ಅಲ್ವಾ ಹೆಂಡ್ತಿ? ಅಂದರೆ ತುಂಬಿದ ಚಂದಿರನ ಬೆಳಕಿನಲ್ಲಿ ನಮ್ಮ ಸಂಗಾತಿಯ ಕೈ ಕೈ ಹಿಡ್ಕೊಂಡು ನಡೆಯೋದು ಎಂದು ಕೇಳುತ್ತಾನೆ ಶೌರ್ಯ. ಕರೆಕ್ಟ್, ನೀನು ಸೈಕೋ ಆದರೂ ನನ್ನ ಮಾತನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಂಡೆ. ನಾವಿಬ್ಬರು ಆ ರೀತಿ ಹೋಗೋಣ, ಮತ್ತು ನೀನೇ ಹೇಳಿದ ರೀತಿ ಜೀವನವನ್ನು ಚೆನ್ನಾಗಿ ಎಂಜಾಯ್ ಮಾಡೋಣ ಎಂದು ಖುಷಿಯಿಂದಲೇ ಹೇಳಿದ ಐಕ್ಯ ಅಷ್ಟೇ ಖುಷಿಯಿಂದ ಡ್ಯಾನ್ಸ್ ಕೂಡ ಮಾಡುತ್ತಾಳೆ. ನೃತ್ಯವೆಲ್ಲ ಮುಗಿದು ಇನ್ನೇನು ಪಾರ್ಟಿ ಮುಗಿಸುವ ಹಂತಕ್ಕೆ ಬಂದಾಗ ಎಲ್ಲರಂತೆ ಊಟದ ತಟ್ಟೆ ತೆಗೆದುಕೊಂಡ ಹೆಣ್ಣಿನ ಕೈಯಿಂದ ತಟ್ಟೆ ಪಡೆದ ಶೌರ್ಯ ತಾನೇ ಇಬ್ಬರಿಗೂ ಬಡಿಸುತ್ತಾನೆ. ಅರೆ ಶೌರ್ಯ, ಏನು ಮಾಡ್ತಾ ಇದೀಯಾ? ಇದೇನು ನಮ್ಮ ಮನೆಯಲ್ಲ ಗುರು, ಇಬ್ಬರು ಬೇರೆ ಬೇರೆ ತಟ್ಟೆಯಲ್ಲಿ ಊಟ ಮಾಡೋಣ ಎಂದು ಐಕ್ಯ ಎಷ್ಟೇ ಹೇಳಿದ್ರೂ ಕೇಳದವನು ಅವಳ ಕೈ ಹಿಡಿದು ಟೇಬಲ್ ಬಳಿ ಕರೆದುಕೊಂಡು ಹೋಗಿ ಅಲ್ಲಿ ಯಾರಿದ್ದಾರೆ ಯಾರಿಲ್ಲ ಏನು ಕೇರ್ ಮಾಡದೆ ಅವಳಿಗೆ ತುತ್ತು ಕೊಡುತ್ತಾನೆ. ಆದರೆ ಐಕ್ಯ ಮುಜುಗರದಿಂದ ಬಾಯಿ ತೆರೆಯದೆ ಹೋದಾಗ, ಏನೇ ಹೆಂಡ್ತಿ ಈ ರೀತಿ ನೋಡ್ತಾ ಇದೆಯಾ? ಇಲ್ಲಿರುವ ಎಲ್ಲರಿಗೂ ನಾವಿಬ್ಬರು ಗಂಡ ಹೆಂಡ್ತಿ ಅಂತ ಚೆನ್ನಾಗೇ ಗೊತ್ತು. ನಾನು ನನ್ನ ಹೆಂಡ್ತಿಗೆ ತುತ್ತು ಕೊಡ್ತಾ ಇರೋದು, ನನ್ನ ಹೆಂಡ್ತಿಗೆ ನಾನು ಊಟ ಮಾಡಿಸುತ್ತಿದ್ದೀನಿ, ಅದಕ್ಕೆ ನನಗಂತೂ ಮುಜುಗರವಿಲ್ಲ. ಹಾಗೆ ನೀನು ಕೂಡ ಯಾವುದೇ ಮುಜುಗರವಿಲ್ಲದೆ ಊಟ ಮಾಡು. ನಮ್ಮನ್ನು ನೋಡಿದವರೆಲ್ಲ ಗಂಡ ಹೆಂಡತಿ ಅಂದರೆ ಹೀಗಿರಬೇಕು, ಆದರ್ಶ ದಂಪತಿ ಅಂತ ಹೇಳಬೇಕು ಎಂದು ನಕ್ಕ ಶೌರ್ಯನ ಮಾತಿಗೆ ತಾನು ನಗುವ ಹೆಣ್ಣು ಕೊನೆಗೂ ತನ್ನ ಮುಜುಗರ ತೊರೆದು ಬಾಯಿ ತೆರೆಯುತ್ತಾಳೆ. ಶೌರ್ಯ ಹೇಳಿದಂತೆಯೇ ಪಾರ್ಟಿಗೆ ಬಂದಿದ್ದವರೆಲ್ಲರ ಬಾಯಲ್ಲಿ ಆದರ್ಶ ದಂಪತಿಗಳಿವರು ಎನ್ನುವ ಮಾತುಗಳೇ ಬರುತ್ತಿತ್ತು. ಸಾಲದಕ್ಕೆ ಫ್ಯಾಷನ್ ಪತ್ರಿಕೆಯಲ್ಲಿ ಈ ಚಂದದ ಜೋಡಿಯ ವಿಚಾರ ಮುದ್ರಣವಾಗುವುದರಲ್ಲಿತ್ತು. ಅವರಿಬ್ಬರು ಒಟ್ಟಿಗೆ ನೃತ್ಯ ಮಾಡಿದ್ದರಿಂದ ಹಿಡಿದು ಈಗ ಊಟ ಮಾಡುತ್ತಿರುವುದರ ಮೂರ್ನಾಲ್ಕು ಫೋಟೋಗಳನ್ನು ತೆಗೆದುಕೊಂಡಿದ್ದ ಛಾಯಾಗ್ರಾಹಕರು ಅದೆಲ್ಲ ತಮ್ಮ ಪತ್ರಿಕೆಯಲ್ಲಿ ಅಚ್ಚೊತ್ತಲು ಕಾಯುತ್ತಿದ್ದರು. ಈಗ ಸದ್ಯಕ್ಕೆ ಪಾರ್ಟಿಯಲ್ಲಿ ಬಂದವರು ಹೇಳಿರುವ ಆದರ್ಶ ದಂಪತಿಗಳು ಎನ್ನುವ ಮಾತನ್ನು ನಾಳೆ ಪೂರ್ತಿ ಕರ್ನಾಟಕದ ಜನತೆ ಹೇಳುವುದರಲ್ಲಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ನಿಮ್ಮ ತೀರ್ಥಶಿವು.